ಹಸಿವು ಆಗಿತ್ತು, ಸೊ ಅದಕ್ಕೆ ಏನೂ ಮಾಡ್ಕೊಂಡಿರಲಿಲ್ಲ. ಜಸ್ಟ್ ಒಂದು ಪನ್ನೀರ್ ಸ್ಯಾಂಡ್ವಿಚ್ ಮಾಡ್ಕೊಂಡಿದ್ದೆ, ಬೇಗ ಆಗುತ್ತೆ ಅಂತ. ಸೊ ಅದನ್ನ ತಿಂದು ರೆಡಿಯಾಗಿ ಹೋಗೋಣ ಬರ್ರಿ. ಸೊ ಲೇಟ್ ಬೇರೆ ಆಗೈತಿ ಭಾಳ. ಇವಾಗ ಈಗ ನಾ ರೆಡಿ ಆಕತ್ತೇನಲ್ರಿ. ಈ ರೂಮ್ನ್ಯಾಗ ನೋಡ್ರಿ, ಭಾಳ ಅಂದ್ರೆ ಭಾಳ ತಣ್ಣಗೆ ಬರ್ತೈತಿ. ವಿಂಟರ್ ಟೈಮ್ದಾಗಂತೂ ಆ ಕಡೆ ಹೋಗಂಗೆ ಇಲ್ಲ ನಾವು. ಆ ರೂಮ್ ಫುಲ್ ಕ್ಲೋಸ ಮಾಡ್ತೀವಿ ನಾವು. ಯಾಕಂದ್ರೆ ಅಲ್ಲಿ ಅಲ್ಲಿ ತಂಡೆಲ್ಲ ಮನೆ ಫುಲ್ ಆಗಿಬಿಡ್ತೈತಿ. ಅಷ್ಟು ಕೆಟ್ಟ ಥಂಡ್ ಹತ್ತೈತಿ ಅದು ರೂಮ್ನ್ಯಾಗ. ಮ್ಯಾಲೆ ಯಾಕಂದ್ರೆ ಸ್ಪೇಸ್ ಐತ್ಲೆ ಮ್ಯಾಲೆ, ಅಲ್ಲಿ ಏನೂ ಕವರ್ ಇಲ್ಲ. ಅದಕ್ಕಾಗಿ ಅಲ್ಲಿ ಎಲ್ಲ ಬರ್ಫ್ ಬಿದ್ದರು ಅದೇನೇ ಆದ್ರೂ ಎಲ್ಲ ಥಂಡಿ ಮನೆ ಒಳಗೆ ಬರ್ತೈತಿ ಅದಕ್ಕೆ.
ನಡಿ ಬಾ, ನಾಟಕ ಬಾ, ಅದು ಹೋಗೋಣ, ಲೇಟ್ ಆಗೈತೆ ಮೊದ್ಲ.
Hey guys, welcome back to my new YouTube channel. ಇವತ್ತಿನ ವಿಡಿಯೋ ಏನೈತೆ ಅಂದ್ರೆ, ಸೌತ್ ಕೊರಿಯಾದಾಗ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್, ಹಾಲು, ಮೊಸರು ಯಾವ ಥರ ರೇಟ್ ಇರ್ತೈತಿ, ನಮ್ಮ ಇಂಡಿಯಾಕ್ಕಿಂತ ಏನು ಚೀಪ್ ಐತೋ ಏನು ತುಟ್ಟು ಐತೋ ಅನ್ನೋದು ತೋರಿಸ್ತೇನೆ. ಮತ್ತು ಇಲ್ಲಿ ಮಿಡಲ್ ಕ್ಲಾಸ್ ಜನ ಈ ಥರ ಎಲ್ಲ ದುಡ್ಡು ಖರ್ಚು ಮಾಡಿ ಇಲ್ಲಿ ಹೈಫೈ ಲೈಫ್ ಲೀಡ್ ಮಾಡ್ಬೋದಾ ಅನ್ನೋದನ್ನು ಹೇಳ್ತೇನೆ. ನೋಡೋಣ ಬರ್ರಿ. ಇದು ಸ್ಮಾಲ್ ಸ್ಟೋರ್ ಐತಿ, ಇಲ್ಲಿ ನಮ್ಮ ಮನೆ ಹತ್ರನೇ ಐತಿ. ದೊಡ್ಡ ಸ್ಟೋರ್ಗೆ ಹೋಗ್ಬೇಕಂದ್ರೆ ದೂರ ಐತಿ, ಸೊ ಅಲ್ಲಿ ಹೋಗಿಲ್ಲ ನಾನು. ನೆಕ್ಸ್ಟ್ ಟೈಮ್ ಅಲ್ಲಿ ಹೋದ್ರೆ ಈ ಇಲ್ಲಿ ಸ್ಟೋರ್ ರೇಟ ಅಲ್ಲಿ ಸ್ಟೋರ್ ರೇಟ ಕಂಪೇರ್ ಮಾಡೋಣ ಹೆಂಗೈತೆ ಅಂತೇಳಿ. ಸೊ ಇಲ್ಲಿ ಹೋಗೋಣ ಬರ್ರಿ ಈಗ. ಸೊ ಬರ್ರಿ. ಸೊ ನಮ್ಮ ಮನೆ ಹಿಂಗೆ ಅಪಾರ್ಟ್ಮೆಂಟ್ದಾಗಿಲ್ಲ. ಸೊ ಇವಾಗ ಎರಡು ಮೂರು ಮನೆ ಇರ್ತಾವಲ್ವ, ಸೊ ಆ ಥರ ಐತಿ. ಅಂದರೆ ಇಲ್ಲಿ ಬರೀ ಮೂರ ಮನೆಗಳ್ದವು, ಮ್ಯಾಲೆ ಎರಡು ಮತ್ತು ತಳಗೆ ಒಂದು. ಸೊ ಆ ಥರ ಐತಿ. ನಾವೀಗ ಹೆಂಗೆ ರೆಂಟ್ ಮಂತ್ಲಿ ಪೇ ಮಾಡಂಗಿಲ್ಲ, ಎಷ್ಟು ಎರಡು ವರ್ಷಕ್ಕೊಮ್ಮೆ ಪೇ ಮಾಡ್ತೀವಿ. ಕಾಂಟ್ರಾಕ್ಟ್ ಮೇಲೆ ಐತಿ ನಮ್ದು ಇದು ಮನೆ. ಸೊ ನಾವು ಎರಡು ವರ್ಷ ಆಗೋಣ ಮತ್ತೆ ಇರೋದಾತಂದ್ರೆ ಮತ್ತೆ ಡೆಪಾಸಿಟ್ ಮಾಡ್ಬೇಕಾಕತಿ ಇಲ್ಲಿ ಮನೆ. ಸೊ ಆ ಥರ ಐತಿ. ನಾ ಇನ್ನೊಂದು ಸಲ ನಮ್ಮ ಮನೆ ಬಗ್ಗೆ ನಿಮಗೆ ವಿಡಿಯೋ ಮಾಡ್ತೀನಿ ಫುಲ್ ಹೆಂಗೈತೆ ಅಂತೇಳಿ. ಸೊ ಬರ್ರಿ ಹೋಗೋಣ. ಇಲ್ಲೆಲ್ಲ ಹುಡುಗರೆಲ್ಲ ಆಟ ಆಡಕತ್ತಾರ. ಇವಾಗ ಆಟದ ಟೈಮ್ ಐತಿ, ಸೊ ಆಟಕ್ಕೆ ಬಿಟ್ಟಾರ. ಸೊ ಆಟ ಆಡಕತ್ತಾರ ಎಲ್ಲ ಹುಡುಗರು, ಅವ್ರು ನೋಡ್ಕೊಂಡು ಹೋಗೋಣ ಬರ್ರಿ.
ಸೊ ಇವಾಗ ವಿಂಟರ್ ಟೈಮ್ದಾಗಲ್ಲ, ಸೊ ಅದಕ್ಕೆ ನೋಡ್ರಿ ಎಲ್ಲ ಗಿಡ ಎಲ್ಲ ಬೋಳ್ ಬೋಳ್ ಆಗ್ಯಾವು, ಒಂದು ಎಲೆನೂ ಕಾಣಂಗಿಲ್ಲ ಗಿಡದಾಗ ಹಂಗೆ. ಸೊ ಮತ್ತು ಒಂದು ಕಡೆ ಹಂಗಾಗೈತಿ ವೆದರ್. ವೆದರ್ ಪ್ರಕಾರ ಒಂದು ಕಡೆ ಜಾಸ್ತಿ ಎಲ್ಲಿ ಬಿಸಿಲು ಬೀಳ್ತೈತ್ಲೆ ಅಲ್ಲೆಲ್ಲ ಎಲೆ ಉದ್ರ್ಯಾವು, ಎಲ್ಲಿ ಜಾಸ್ತಿ ಬಿಸಿಲು ಬೀಳಂಗಿಲ್ಲ ಅಲ್ಲೆಲ್ಲ ಎಲೆ ಅದಾವ ಹಂಗೆ. ಸೊ ಹುಡುಗರು ನೋಡ್ರಿ ಎಲ್ಲ ಆಟ ಆಡಕತ್ತಾವು. ಅವ್ರ ಟೀಚರ್ಸ್ ನೋಡ್ರಿ ಹೆಂಗದಾರ, ಟೀಚರ್ಸ್ ಅಕಾರ ಹುಡುಗರು ಗತೆನೆ ಕಾಣ್ತಾರೆ ಹಂಗದಾರ. ಅಲ್ಲಿ ಕಾಣಕತೈತಲ್ರಿ ಅದು ನಾಯಿ ಡಸ್ಟ್ಬಿನ್ ಐತಿ. ಸೊ ನಾಯಿ ಏನಾದರೂ ಹೊಲಸು ಮಾಡ್ತಂದ್ರೆ ಅದ್ರೊಳಗೆ ತಂದು ಹಾಕಬೇಕು. ನಮ್ಮ ಕಡೆ ಹೆಂಗೆ ನಾವು ತಿಂದಿದ್ದ ತಟ್ಟಿ ನಾವೇ ಎತ್ಕೊಂಡು ಹೋಗೋದೈತಲ್ರಿ, ಹಂಗೆ ಸೌತ್ ಕೊರಿಯಾದಾಗ ಅವ್ರ ನಾಯಿ ಅವ್ರ ನಾಯಿ ಏನು ಇಡ್ತೈತ್ಲೆ ಅದನ್ನು ತಂದು ಅವ್ರು ಇದ್ರೊಳಗೆ ಹಾಕಬೇಕು, ಹಂಗೈತಿ. ಇದ್ರೊಳಗೆ ಕ್ಯಾರಿ ಬ್ಯಾಗ್ ಇರ್ತಾವೆ, ಇದ್ರೊಳಗೆ ಅದು ಹೊಲಸು ಇರ್ತೈತ್ಲೆ ಅದನ್ನೆಲ್ಲ ಇದ್ರೊಳಗೆ ಈಚೆ ಕಡೆ ಹಾಕಬೇಕು. ಯಾಕಂದ್ರೆ ಸೌತ್ ಕೊರಿಯಾ ಕ್ಲೀನ್ ಕಂಟ್ರಿ ಐತ್ಲೆ, ಅದರಿಂದ ಎಲ್ಲೂ ಏನೂ ಹಂಗೆ ಹೊಲಸು ಇಡಂಗಿಲ್ಲ. ಸೊ ಅವ್ರ ಕಡೆ ಕ್ಯಾರಿ ಬ್ಯಾಗ್ ಇರ್ತಾವೆ, ಇರ್ಲಿಕ್ಕಂದ್ರೆ ಇಚ್ಚ ಇದ್ರೊಳಗೆ ಇರ್ತಾವೆ. ಇದನ್ನು ತೊಗೊಂಡು ಹೋಗಿ ಅದು ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಇದ್ರೊಳಗೆ ಹಾಕಬೇಕು. ಹಂಗತಿ ಬಿಟ್ರೆ ದಂಡ ಬೀಳ್ತೈತಿ ಇಲ್ಲಿ ಸೌತ್ ಕೊರಿಯಾದಾಗ. ಸೊ ಅದಕ್ಕೆ ಸೌತ್ ಕೊರಿಯಾ ಕ್ಲೀನ್ ಭಾಳ ಅಂದ್ರೆ ಭಾಳ ಕ್ಲೀನ್ ಇರ್ತೈತಿ. ಸೌತ್ ಕೊರಿಯಾ ಜನನೂ ಅಷ್ಟು ರೆಸ್ಪೆಕ್ಟ್ ಮಾಡ್ತಾರೆ ಇಲ್ಲಿ ರೂಲ್ಸ್ ಅತಿ ಏನೇ ಇದ್ರೂ. ಸೊ ಈ ಥರ ಐತೆ ನೋಡಿರಿ. ಇಲ್ಲಿ ಐತಲ್ರಿ ಇದು ನೋಡ್ರಿ ಪೆಟ್ ಕೇರ್ ಅಂಗಡಿ ಐತಿ. ಅಂದ್ರೆ ಇವಾಗ ನಾವು ಎರಡು ಮೂರು ದಿವ್ಸ ಗಂಟ್ಲೆ ಎಲ್ಲರ ಹೊರಗಡೆ ಹೋದ್ರೆ ಅವಾಗ ನಾಯಿನತ್ತಿ ನಾವು ಇಲ್ಲಿ ತಂದು ಬಿಡ್ಬೋದು. ಮತ್ತು ಇಲ್ಲಿ ನಾಯಿ ಹಾಸ್ಪಿಟ್ಲ ಮತ್ತು ಅದಕ್ಕೆ ಏನು ಬೇಕು ತಿನ್ನಕ್ಕೆ ಅದೆಲ್ಲ ಅಲ್ಲಿ ಸಿಗ್ತೈತಿ. ಇವಾಗ ಯಾಕಂದರೆ ಎಲ್ಲ ಕಡೆ ಹೊರಗಡೆ ಹೋದ್ರೆ ಅಲೌ ಇರಂಗಿಲ್ಲ ಪೆಟ್ಗಳೆಲ್ಲ. ಸೊ ಅವಾಗ ಇಲ್ಲಿ ನಾವು ಬಿಟ್ಟು ಹೋಗ್ಬೋದು. ಇಷ್ಟತ್ತೇಳಿ ಇರ್ತೈತಿ. ಹಿಂಗೆ ಎರಡು ಮೂರು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕತ್ತೆ ಇಟ್ಟೆಲ್ಲ ಪೇ ಮಾಡ್ಬೇಕಾಕತಿ. ಅಷ್ಟು ಪೇ ಮಾಡಿದ್ರೆ ಅವ್ರು ಇಟ್ಕೋತಾರೆ, ಚಲೋತಂಗೆ ಕೇರ್ ಮಾಡ್ತಾರೆ. ಸೊ ಇಲ್ಲಿ ಐತಲ್ರಿ ಇದೇ ಸ್ಟೋರ್ಗೆ ನಾನು ಬರೋದು, ಅವಾಗವಾಗ ಇದೇ ಸ್ಟೋರ್ಗೆ ಬರ್ತೇನೆ ನಾನು ಏನಾದರೂ ಅರ್ಜೆಂಟಾಗಿ ಬೇಕಾದ್ರೆ. ಸೊ ನಾನು ಕೊರಿಯನ್ ಅದ್ರ ನೇಮ ಮತ್ತು ಕೊರಿಯನ್ ರೇಟ್ ಹೇಳ್ತೀನಿ. ನಮ್ಮ ಇಂಡಿಯನ್ ರೇಟಲ್ಲಿ ಕೆಳಗಡೆ ಬರ್ತೈತಿ, ನೀವೇ ನೋಡ್ಕೊರಿ.
ನೋಡಿ ಈಗ.
ಉಳ್ಳಾಗಡ್ಡಿ ಗ್ಯಾಂಗ್ಪ ಆತಾರ ಇಲ್ಲೇ. ಒಂದು ಕೆ ಜಿ ಇರ್ಬೋದು ಬಹುತೇಕ ಮೂರು ಸಾವಿರ. ಇದು ಒಂದು ಕಿಲೋ ಅತಿ ಇರಬೇಕು. ಇದು ಮೂರು ಸಾವಿರ ರೂಪಾಯಿ. ಇದಕ್ಕೆ ಗಮ್ಜ ಆತಾರ ಕೊರಿಯಾದಾಗ. ಇದು ಪಾಲಕ್ ಒಂದು ಸುಡ್ ಇರ್ಬೋದು ಎರಡು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಪಾಲಕ್ ಅತ್ತಾರ. ನೋಡ್ರಿ ಚಾಂತಿಕ ರೊಟ್ಟೆ ಬಾಡ್ಸ್ಕೊಂಡು ತಿನ್ರತೆ ಫ್ರೀದಾಗ ಕೊಡ್ತಾರೆ. ಇಲ್ಲಿ ಎರಡು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ. ಇದಕ್ಕೆ ಕೊರಿಯಾದಾಗ ಓಯಿ ಅತ್ತಾರ. ಇದು ದೊಡ್ಡ ಉಳ್ಳಾಗಡ್ಡಿ ಇರ್ತಾವಲ್ರಿ ಅತ್ತರ ಸೊಪ್ಪ. ಇದಕ್ಕೆ ಎಟ್ ಒಂದು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ. ಇದು ಕೊರಿಯನ್ದೊಳಗೆ ಫ ಆತರ. ಎರಡು ಸೇಮ್ ಅದಾವು, ಈ ಸಣ್ಣ ದೊಡ್ಡದ. ಇದು ಈ ತುಟ್ಟೈತಿ ಅದು ಸಸ್ತೈತಿ. ಇದು ಜುವಾಂಕ್ಷಿ ಅತ್ತಾರ. ಐದು ಕಿಲೋಕ್ಕೆ ಹದಿನೇಳು ಸಾವಿರದ ಎಂಟುನೂರ ಆರೆಂಜ. ಕೊರಿಯಾದಾಗ ಆ್ಯಪಲ್ಕ ಸಾಗ್ವಾ ಅಂತ ಕರೀತಾರ. ಎಟ್ ಒಂಬತ್ತು ಸಾವಿರದ ಒಂಬತ್ತು ರೂಪಾಯಿ ಐತಿ ಒಂದು ಕಿಲೋಕ್ಕೆ. ಇದು ಕೊರಿಯನ್ ಫ್ರೂಟ್. ಶುಂಠಿ ಕೊರಿಯಾದಾಗ ಶೆಂಘಾಂಗ್ ಅಂತಾರ. ಇದು ಐದು ಸಾವಿರದ ಒಂಬತ್ತು ನೂರೇನ ಐತಿ ರೇಟ. ಕೊತ್ತಂಬರಿ ಕೊರಿಯಾದಾಗ ಕೋಸುಪ್ಕುಲ್ ಅಂತ ಕರೀತಾರ. ಇದು ನೋಡ್ರಿ ನಾಲ್ಕು ಸಾವಿರದ ಆರುನೂರು ಐತಿ.
ಬನಾನಾಗೆ ಸೇಮ್ ಬನಾನಾ ಅಂತ ಕರೀತಾರೆ. ಎರಡು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಅರ್ಧ ಡಜನ. ಟಮಾಟೆ ಇಟ್ಟು ಕೆಟ್ಟ ತುಟ್ಟಿಗ್ಯಾವ ರೀ ಸೌತ್ ಕೊರಿಯಾದಾಗ. ಬರೀ ಏಳ್ನೂರು ಗ್ರಾಮ್ ಐತಿ, ಅದಕ್ಕೆ ಎಂಟು ಸಾವಿರದ ಒಂಬತ್ತು ನೂರು ರೂಪಾಯಿ ಐತಿ. ಭಾಳ ತುಟ್ಟಾಗ್ಯಾವು, ಅದೇನು ಹೇಳಂಗಿಲ್ಲ, ಅಷ್ಟು ತುಟ್ಟಿಗ್ಯಾವು. ಇದು ನೋಡ್ರಿ ಬರೀ ನಾಲ್ಕು ಟಮಾಟಿ, ದೊಡ್ಡ ಟಮಾಟಿ. ಇದಕ್ಕೂ ಬರೀ ಏಳು ಸಾವಿರದ ಎಂಟುನೂರು ರೂಪಾಯಿ ಐತಿ. ಟಮಾಟಿಗೆ ಟಮಾಟಿ ಅಂತ ಕರೀತಾರೆ, ಇದಕ್ಕೆ ಖಾಜಿ ಅಂತ ಕರೀತಾರೆ. ಬರೀ ಇವು ಮೂರು ಅದಾವ ನೋಡ್ರಿ, ಮೂರು ದೊಡ್ಡ ಬದ್ನಿಕಾಯಿ ಅದಾವ. ಇದಕ್ಕೆ ಇಷ್ಟ ನೋಡ್ರಿ. ಎರಡು ಕ್ಯಾಪ್ಸಿಕಮ್ಗೆ ಎಷ್ಟು ಎರಡು ಸಾವಿರ ರೂಪಾಯಿ ಐತಿ. ಇದು ಗುಚ್ಚು ಅಂತ ಕರೀತಾರೆ. ಹಾಲಿಗೆ ಸೌತ್ ಕೊರಿಯಾದಾಗ ಉಯು ಅಂತ ಕರೀತಾರೆ ನೋಡ್ರಿ. ಬರೀ ದೀಡ್ ಕಿಲೋ ಐತಿ, ದೀಡ್ ಲೀಟ್ರ್ ಐತಿ. ಅದು ಐದು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಐತಿ ಅದಕ್ಕೆ. ಬೇರೆ ಬೇರೆ ಬ್ರ್ಯಾಂಡೆಲ್ಲ ಇರ್ತಾವೆ, ನಮ್ಗೆ ಯಾವ್ದು ಬೇಕು ಅದು ತೊಗೋಬೋದು ಅಲ್ಲಿ. ಸೊ ಸಸ್ತನೂ ಇರ್ತಾವೆ, ತುಟ್ಟಿನೂ ಇರ್ತಾವೆ, ನಮ್ಗೆ ಯಾವ್ದು ಬೇಕು ಅದು ತೊಗೋಬೋದು. ಸೊ ಇದು ನೋಡ್ರಿ ಮೊಸರು ಯೋಗಟ ಮೂರು ಸಾವಿರದ ಎರಡು ನೂರು ರೂಪಾಯಿ. ಇದಕ್ಕೆ ಯೋಗುಲೆಟ್ಟು ಅಂತ ಕರೀತಾರೆ ಕೊರಿಯಾದಾಗ, ಕೊರಿಯನ್ ಲ್ಯಾಂಗ್ವೇಜ್ದಾಗ. ಸೊ ಇದು ಶಾಪ್ ಪೂರ್ಣ ನಮ್ಗೆ ಇಲ್ಲಿ ಎಲ್ಲ ಥರನೂ ಸಿಗ್ತೈತಿ. ಕುರ್ಕುರಿ, ಚಾಕ್ಲೇಟ್, ಡ್ರೈ ಫ್ರೂಟ್ಸ್ ಅದು ಸಿಗ್ತೈತಿ. ಇದು ನೋಡ್ರಿ ಭಾಂಡೆ ತಿಕ್ಕುದು ಬರೇ ಒಂದಕ್ಕೆ ಎಷ್ಟು ಎರಡು ಸಾವಿರ ರೂಪಾಯಿ ಐತದ, ಒಂದುನೂರ ಇಪ್ಪತ್ತು ರೂಪಾಯಿ ನಮ್ಮ ಕೊ ಇಂಡಿಯನ್ ಕರೆನ್ಸಿ ಒಳಗೆ. ಸಣ್ಣ ದೊಡ್ಡದ. ಸೊ ಅರವತ್ತು ರೂಪಾಯಿ ಬರಕ್ಕೆ ದೊಡ್ಡಗೆ ಸಣ್ಣದಕ್ಕೆ. ಸೊ ಇದೆಲ್ಲ ಪೆಟ್ ಊಟ ನೋಡ್ರಿ, ಡಾಗ್ ಊಟ. ಸೌತ್ ಕೊರಿಯಾದಾಗ ಆಲ್ಮೋಸ್ಟ್ ಎಲ್ಲ ಅಂಗಡಿಯಾಗೂ ನಾಯಿಗತೆ ಊಟ ಇರತೈತಿ ಡಾಗ್ಗೆ ಅಂತ ಹೇಳಿ. ಅಂದರೆ ಅಷ್ಟು ಲವ್ ಮಾಡ್ತಾರೆ ಡಾಗ್ಗಳ್ನ ಇಲ್ಲಿ ಸೌತ್ ಕೊರಿಯಾದಾಗ. ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಸೌತ್ ಕೊರಿಯನ್ಸ್ ಡಾಗ್ ಅಂದ್ರೆ. ಒಬ್ಬರ ತೆಕ್ ಇಲ್ಲಂದ್ರೆ ಎರಡು ಮೂರು ಎರಡು ಮೂರು ನಾಯಿಗಳು ಇರ್ತಾವೆ ಇಲ್ಲಿ ಸೌತ್ ಕೊರಿಯಾದಾಗ. ಸೊ ಅವನ್ನ ಜಾಸ್ತಿ ಸಾಕ್ತಾರೆ ಇಲ್ಲಿ. ಉಪ್ಪಿಗೆ ಸೊಗುನ್ ಅಂತ ಕರೀತಾರೆ ಇಲ್ಲಿ. ಇದ್ರ ರೇಟ್ ನೋಡ್ರಿ ಒಂದು ಸಾವಿರದ ಎರಡು ನೂರು ರೂಪಾಯಿ, ಅರ್ಧ ಕಿಲೋ ಐತೆ ಅದು ಉಪ್ಪು. ಸೊ ಸಕ್ರೆಗೆ ಸೌತ್ ಕೊರಿಯಾದಾಗ ಸೊಲ್ಥಂಗ್ ಅಂತ ಕರೀತಾರೆ. ಇದು ಎರಡು ಸಾವಿರದ ಏಳ್ನೂರು ರೂಪಾಯಿ. ಮತ್ತು ಬ್ರೌನ್ ಶುಗರ್ ಇರ್ತೈತಿ, ಅದು ತುಟ್ಟು ಇರ್ತೈತಿ, ಮೂರು ಸಾವಿರದ ಮೂರು ಮೂರುನೂರು ರೂಪಾಯಿ ಒಂದು ಕಿಲೋಕ್ಕೆ. ಅಡ್ಗೆ ಎಣ್ಣೆಗೆ ಸಿಗ್ಯುಂಗ್ ಯು ಅಂತ ಕರೀತಾರೆ. ಇದು ಏಳು ಸಾವಿರದ ಎಂಟುನೂರು ರೂಪಾಯಿ. ಪೂರ್ತಿ ಅದು ಒಂದು ಲೀಟ್ರ್ ಸಕ್ಕರೆ ಎಲ್ಲ ಬರೀ ಒಂಬತ್ತು ನೂರು ಎಮ್ ಎಲ್ ಐತಿ. ಇದು ಆಯ್ಲಿ ಆಯಿಲ್ ನೋಡ್ರಿ, ಆಯ್ಲಿ ಆಯಿಲ್ ಯೂಸ್ ಮಾಡೋರಂತೂ ಮುಗ್ದ ಹೋತ. ಬರೀ ಎರಡು ನೂರು ಎಮ್ ಎಲ್ಗೆ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಐತಿ. ಅಂದ್ರೆ ಅವ್ರ ತಿಂಗಳ ದುಡ್ದದೆಲ್ಲ ಆಯ್ಲಿ ಆಯಿಲ್ಗೆ ಹೋಗ್ಬೇಕು ನೋಡ್ರಿ, ಎಷ್ಟು ತುಟ್ಟು ಐತಿ. ಬರೀ ಎರಡು ನೂರು ಎಮ್ ಎಲ್ಗೆ ಎಷ್ಟು ಒಂಬತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಅಂದರೆ ಐತಿಲ್ಲ ರೀ ಅದಕ್ಕೆ ಎಷ್ಟು ತುಟ್ಟು ಐತಿ ಅದು oily oil. So sunflower lemon juice ಅಂತಾರೆ ಇದಕ್ಕೆ ಸೌತ್ ಕೊರಿಯಾದಾಗ. ಇದು ಎರಡು ನೂರು ಎಮ್ ಎಲ್ ಐತಿ. ಇದಕ್ಕೂ ಎಷ್ಟು ಎರಡು ಸಾವಿರದ ಎಂಟುನೂರು ರೂಪಾಯಿ ಐತಿ ಎರಡು ನೂರು ಎಮ್ ಎಲ್ಗೆ. ಸೊ ಎಲ್ಲ ಮುಗಿಸ್ಕೊಂಡು ಹೊಂಟೀನಿ, ಏನಾರು ತೊಗೊಂಡು ಹೋಗ್ಬೇಕಲ್ಲ, ಮತ್ತು ಹಂಗೆ ಹಂಗೆ ಹೋಗಕ್ಕೆ ಬರ್ತೈತೆ. ಅಲ್ಲೆಲ್ಲ ವಿಡಿಯೋ ಮಾಡಿನತ್ತೆ ಸುಮ್ಮ ಒಂದು ಕುಕುಂಬರ್ ತೊಗೊಂಡು ಹೊಂಟ್ನಿ. ಇದು ಕೊರಿಯನ್ ಸ್ವೀಟ್ ನೋಡಿರಿ, ರೈಸ್ ಕೇಕ್ ಅಂತ ಅಂತಾರಲ್ಲ, ಸೊ ಇದು ಅದ. ಸೊ ಕೊರಿಯನ್ ಟ್ರೆಡಿಷ್ನಲ್ ಸ್ವೀಟ್ ಅದ.
ನೋಡ್ರಿ, ಇದನ್ನ ಅನ್ಸಿದ್ಮೇಲೆ ನಿಮ್ಗೆ ಏನು ಅನಿಸ್ತಿ? ಸೌತ್ ಕೊರಿಯಾ ಹೆಂಗಿರ್ಬೋದು? ಇನ್ನು ಇದು ಜಸ್ಟ್ ಫ್ರೂಟ ತರಕಾರಿನ ಇಷ್ಟೆಲ್ಲ ತುಟ್ಟೈತೆ ಅಂದ್ರೆ ಇನ್ನು ಉಳ್ದದ್ದೆಲ್ಲ ಎಷ್ಟು ತುಟ್ಟಿರ್ಬೋದು ಅನ್ನೋದು ನೀವೇ ಇಮ್ಯಾಜಿನ್ ಮಾಡ್ಕೊರಿ. ಇದು ಭಾಳ ತುಟ್ಟೈತಿ ಸೌತ್ ಕೊರಿಯಾ, ಕಾಸ್ಟ್ಲಿಯೆಸ್ಟ್ ಕಂಟ್ರಿ ಇರ್ಬೋದು ಐದು ಅನ್ಬೋದು ಇದನ್ನ ಸೌತ್ ಕೊರಿಯಾ ಅನ್ನೋದು. ಸೊ ಭಾಳ ತುಟ್ಟೈತಿ.
ನಮ್ಮಂಥ ಮಿಡಲ್ ಕ್ಲಾಸ್ ಜನದ ಜೀವನ ಭಾಳ ಕಷ್ಟ ಗುರು ಇಲ್ಲಿ.
ಈ ಗಾರ್ಡನ್ಗೆ ಬಂದು ಹೋಗಿ ಇನ್ನೂ ಒಂದು ವಾರ ತಕರ ಆಗಿಲ್ಲ ನಾನು, ಅಷ್ಟು ಮತ್ತೊಂದು ಹೊಸದು ಏನೋ ಮಾಡ್ಯಾರ ಇಲ್ಲಿ ಅವ್ರು. ನೋಡಿ, ಮತ್ತು ಇವೆಲ್ಲ ಹೊಸ ಗಿಡ ಹಚ್ಚಾರ, ಮತ್ತು ಇಲ್ಲಿ ಜಾಗ ಭೀ ಮಾಡ್ಯಾರ, ಹೊಸದ ದಾರಿ ಮಾಡ್ಯಾರ ಹೋಗಾಕ ಮತ್ತೊಂದು.
ನೋಡಿ, ಸೌತ್ ಕೊರಿಯಾದಾಗ ಹಿಂಗೆ ನೋಡ್ರಿ, ಇವತ್ತು ಇದ್ದದ್ದು ನಾಳೆ ಇರಂಗಿಲ್ಲ. ಇವತ್ತು ಹಳೆ ರೋಡ್ ಐತೆ ಅಂದ್ರೆ ನಾಳೆಗೆ ಹೊಸ ರೋಡ ಮಾಡಿರ್ತಾರೆ. ಆ ಯಾವಾಗ ಮಾಡಿರ್ತಾರತೆ ಗೊತ್ತಾಗಂಗಿಲ್ಲ, ಅಷ್ಟು ಲಗುನ ಮಾಡ್ತಾರೆ. ಇಲ್ಲಿ ಹುಡುಗರು ಇನ್ನೂ ಆಡಕತ್ತಿದ್ದು. ಇವ್ರು ನೋಡ್ರಿ, ಮುಂಜಾನೇನು ಎಷ್ಟು ಹತ್ತು ಹನ್ನೊಂದರ ತನಕ ಆಡಕತ್ತಿರ್ತಾರೆ. ಮತ್ತು ಮಧ್ಯಾಹ್ನ ಆಯ್ತಂದ್ರೆ ಎರಡಕ್ಕೆ ಬಂದ್ರೆ ಮತ್ತು ನಾಲ್ಕು ಐದರ ತನಕ ಆಡಕತ್ತಿರ್ತಾರೆ ಬರೀ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನೂ ಹೇಳ್ರಿ. ನೋಡಿರಿ, ಮಿಡಲ್ ಕ್ಲಾಸ್ ಜನ ಹೆಂಗೆ ಬದುಕ್ಬೋದು ಸೌತ್ ಕೊರಿಯಾದಾಗ ಅಂತೇಳಿ ನೀವೇ ಯೋಚನೆ ಮಾಡಿರಿ ಇಲ್ಲಿ. ಸೊ ಆ ಥರ ಐತಿ ಎಲ್ಲ ರೇಟ. ಬರೀ ವೆಜಿಟೇಬಲ್ಸ್ಗೆ ಹಿಂಗಾದ್ರೆ ಉಳ್ದದ್ದು ಎಲ್ಲ ಎಷ್ಟು ತುಟ್ಟಿರ್ಬೋದು ಇನ್ನು.